ಇದು ಬೀ ನನ್ನ ಕೈಗೆ ಬೈಟ್ ಮಾಡ್ತಾ ಇದೆ. ನಮ್ಮ ತೋಟದಲ್ಲಿ ಜಾಸ್ತಿ ಈ ಜಿಗಣೆ ಕಾಟ ಜಾಸ್ತಿ. ಸೊ ಈ ಥರ ಡಿಸ್ಟರ್ಬ್ ಮಾಡಿದ್ರೆ ಹನಿನ ಸ್ವಲ್ಪ ಹೊತ್ತಿಗೆ ಇದನ್ನೆಲ್ಲ ಕ್ಲೀನ್ ಮಾಡ್ತೇವೆ. ಸುಮ್ಮನೆ ಹೀಗೆ ಹೋಗೋಣ ಅಂತಂದ್ರೂ ಜೇನುಹುಳ ಭಾಳ ಕಚ್ತಾ ಇದೆ, ಭಾಳ ಅಗ್ರೆಸಿವ್ ಇದೆ ಜೇನುಹುಳ. ಹಾಯ್, ಈಗ ಈ ಜೇನು ಪೆಟ್ಟಿಗೆಯಲ್ಲಿ ಯಾವ ರೀತಿ ಡೆವಲಪ್ಮೆಂಟ್ ಆಗಿದೆ ಅಂತ ನೋಡೋಣ. ನಾನು ಲಾಸ್ಟ್ ಟೈಮ್ ಬರುವಾಗಲೇ ಈ ಥರ ಎಲ್ಲ ರಟ್ಟನ್ನು ಕೊಟ್ಟು ಹೋಗಿದ್ದೆ, ಅದಕ್ಕೆ ಸ್ವಲ್ಪ ಈ ಥರ ಆಗಿದೆ. ಈ ಥರ ಅನ್ಈವನ್ ಆಗಿ ಗೂಡು ಕಟ್ಟಿದೆ. ಸೊ ನಾನು ಇವಾಗ ಏನು ಮಾಡ್ತೀನಿ ಅಂದರೆ ಇದನ್ನು ರಿಮೂವ್ ಮಾಡ್ತೀನಿ. ಫುಲ್ ಟೈಟಾಗಿ ಕಟ್ಬಿಟ್ಟಿದೆ. ಇದನ್ನು ಕೂಡ ನಿಧಾನವಾಗಿ ಮಾಡಬೇಕು. ಕೂಡ ಲಿಟಲ್ ಬಿಟ್ ಹನಿ ಇದೆ, ಇದನ್ನ ಆಮೇಲೆ ರಿಮೂವ್ ಮಾಡೋಣ. ಇದು ಎಲ್ಲ ಲಾಸ್ಟ್ ಟೈಮ್ ನಾನು ಹೋಗುವಾಗ ಎಕ್ಸ್ಟ್ರಾ ಇದು ಹನಿ ಇತ್ತು, ಅದನ್ನೆಲ್ಲ ಈ ಥರ ಇಟ್ಟು ಹೋಗಿದ್ದು. ಅದು ಈ ಥರ ಅನ್ಈವನ್ ಆಗಿ ಡೆವಲಪ್ ಮಾಡಿದೆ. ನನಗೆ ನೆನಪಿಲ್ಲ ಏನೇನು ಮಾಡಿದ್ದೆ ಅಂತ. ಇದು ನೋಡಿದ್ಮೇಲೆ ನನಗೆ ಸ್ವಲ್ಪ ಸಂಜೆ ಸಮಯ ಆಗಿದ್ದರಿಂದ ಜೇನು ಹುಳ ಕಚ್ಚಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇಲ್ಲಿ ನೋಡ್ಬೋದು, ಇದು ಬೀ ನನ್ನ ಕೈಗೆ ಬೈಟ್ ಮಾಡ್ತಾ ಇದೆ. ಅದು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಬೀ ಕಚ್ಚೋದಲ್ಲ, ಬೀ ಸ್ಟಿಂಗ್ ಮಾಡೋದು. ಅದರ ಬ್ಯಾಕಲ್ಲಿರುವಂತಹ ಸ್ಟಿಂಗ್ನ ನಮ್ಮ ಚರ್ಮಕ್ಕೆ ಅಂಟಿಸ್ತದೆ ಮತ್ತು ವೆನಮ್ನ ಇನ್ಸರ್ಟ್ ಮಾಡ್ತದೆ. Bee is not biting, bee sting ಮಾಡೋದು. ಬೈಟ್ ಮಾಡೋದು ಅಂತಂದರೆ ಬಾಯಲ್ಲಿ ಕಚ್ಚೋದಲ್ಲ, ಅದು ಸ್ಟಿಂಗ್ ಮಾಡೋದು. ನೋಡ್ಬೋದು, ಹೀಗೆ ಬಿಟ್ಟರೆ ಕೆಲವೊಂದು ಬಾರಿ ಸಮ್ಟೈಮ್ಸ್ ಯಾವ ಥರ ಆಗುತ್ತೆ ಅಂದರೆ, ಇಲ್ಲಿ ನೋಡ್ಬೋದು, ಇದು ಬಿ ಸ್ಟಿಂಗ್.
ಯಾಕೆ ಕಚ್ತಾ ಇದೆ ಅಂದರೆ ಈ ಸಮಯ ಅಲ್ಲ ಇದು ಓಪನ್ ಮಾಡಲಿಕ್ಕೆ, ಇದು ಸಂಜೆ ಸಮಯ, ಸ್ವಲ್ಪ ತಂಪು ವಾತಾವರಣದಲ್ಲಿ ಓಪನ್ ಮಾಡಿದರೆ Bee bite ಮಾಡೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಇವಾಗ ಏನು ಮಾಡೋಣ ಅಂದರೆ ಅಲ್ಲಿ ಗಮನಿಸ್ಬೋದು, ಸ್ವಲ್ಪ ಬೀಸ್ ಎಲ್ಲ ಅಗ್ರೆಸಿವ್ ಆಗಿದೆ. ಸೊ ಇವಾಗ ಏನು ಮಾಡೋಣ ಅಂದರೆ ಸುಮ್ಮನೆ ಹೀಗೆ ಮುಚ್ಚಿಡೋಣ, ಸ್ವಲ್ಪ ಬೀಸ್ ಸ್ವಲ್ಪ ಸೈಲೆಂಟ್ ಆಗಲಿ. ಸೈಲೆಂಟ್ ಆಗಲಿ ಅಂತ ನೋಡಲಿಕ್ಕೂ ಭಾಳ ಸಮಯ ಇಲ್ಲ. ಸೊ ಈ ಸೈಡಲ್ಲಿ ಏನಾಗಿದೆ ಅಂತ ನೋಡೋಣ. ನಿಧಾನ ಓಪನ್ ಮಾಡಿ. ಇದೇ ಆಗೋದು ನಮ್ಮ ತೋಟದಲ್ಲಿ ಜಾಸ್ತಿ ಈ ಜಿಗಣೆ ಕಾಟ ಜಾಸ್ತಿ, ಸ್ಮಾಲ್ ಸ್ಪೀಶೀಸ್ ಆಫ್ ಜಿಗಣೆ ಇದೆ. ಸ್ವಲ್ಪ ರಕ್ತ ಹೀರೋ ಜಾಸ್ತಿ ಇದೆ. ಅವಾಗ ಅವಾಗ ನೋಡ್ತಾ ಇರಬೇಕು, ರಿಮೂವ್ ಮಾಡ್ತಿರ್ಬೇಕು. ಹಾಂ, ಇವಾಗ ಇಲ್ಲಿ ನೋಡ್ಬೋದು ಎಷ್ಟು ಚಂದ ಮಾಡಿದೆ ಅಂತ. ಇಲ್ಲಿ ನೋಡ್ಬೋದು ಈ ಬಿ ಫ್ರೇಮಲ್ಲಿ ಸಣ್ಣದಾಗಿ ಒಂದು ಫ್ರೇಮನ್ನು ಹನಿಕೋಂಬನ್ನು ಮಾಡಿದೆ. ಇದನ್ನ ಮಿಡ್ಲಲ್ಲಿ ಹಾಕೋಣ ಅಂತ ಪ್ರಯತ್ನ ಪಡ್ತಾ ಇದ್ದೇನೆ, ಬಟ್ ಬೀಸ್ ಜಾಸ್ತಿ ಬೈಟ್ ಮಾಡ್ತಾ ಇದೆ. ಇವಾಗಲೇ 4 ಜೇನು ಹುಳ ಕಚ್ಚಿದೆ. ಸೊ ಟ್ರೈ ಮಾಡೋಣ ಏನಾಗುತ್ತೆ ಅಂತ. ಸೊ ಇವತ್ತು ಮಾಡೋದು ಬೇಡ ಅಂತ ಅನಿಸ್ತಾ ಇದೆ ಜಾಸ್ತಿ, ಮತ್ತು ಸಂಜೆ ಕೂಡ ಆಯಿತು.
ಇಲ್ಲಿ ನೋಡ್ಬೋದು, ಇನ್ನೊಂದು ಜೇನು ಹುಳ ಕೂಡ ಕಚ್ಚಲಿಕ್ಕೆ ಟ್ರೈ ಮಾಡಿ ಕಚ್ಚಿದೆ. ಬೈಟ್ ಮಾಡ್ತಾ ಇದೆ. ಸ್ಟಿಂಗನ್ನು ನನ್ನ ಕೈಗೆ ಅಂಟಿಸಿದೆ. ನೋಡೋಣ ಈ ಜೇನು ಹುಳ. ಓ, ಇವಾಗ ಏನಾಯ್ತಂದರೆ ಅದು ಎಕ್ಸಾಕ್ಟ್ಲಿ Bee bite ಮಾಡಿಲ್ಲ, ಅಂದರೆ ಬಿ ಸ್ಟಿಂಗ್ ಮಾಡಿಲ್ಲ. ಸ್ಟಿಂಗ್ನ ಬೈಟ್ ಇಲ್ಲಿ ಸ್ಟಿಂಗ್ನ ಇನ್ಸರ್ಟ್ ಮಾಡ್ತು, ಹಾಗೆ ಸ್ಟಿಂಗನ್ನು ತಗೊಂಡು ಹೋಯಿತು. ಬಟ್ ಸ್ಟಿಲ್ ಪೇಯ್ನ್ ಇದೆ ಲಿಟ್ಲ್ ಬಿಟ್, ಬಟ್ ಅಷ್ಟೊಂದಿರಲ್ಲ. ಇದು ಸ್ವಲ್ಪ ಸಂಜೆ ಆದ ಕಾರಣ ಇವಾಗ ಓಪನ್ ಮಾಡಲ್ಲ, ಯಾಕಂದರೆ ಭಾಳ ಅಗ್ರೆಸಿವ್ ಇದೆ. ಹೈವ್ ನಾವು ಮುಟ್ಲಿಕ್ಕೆ ಕೊಡ್ತಾ ಇಲ್ಲ. ಸೊ ಅದರಿಂದ ಹೀಗೆ ಕ್ಲೋಸ್ ಮಾಡಿ ಹೋಗೋದು ಬೆಸ್ಟ್. ಜಾಸ್ತಿ ಅಗ್ರೆಸಿವ್ ಕಾರಣ ನಾಳೆ ಡೇ ಟೈಮಲ್ಲೇ ಬಂದು ಓಪನ್ ಮಾಡೋಣ, ಅಂದರೆ ಬಿಸಿಲಿರೋ ಸಮಯದಲ್ಲಿ. ಜಾಸ್ತಿ ಅಗ್ರೆಸಿವ್ ಇದೆ. ಮತ್ತು ಇದರಲ್ಲಿ ಸ್ವಲ್ಪ ಹನಿ ಇದ್ದರಿಂದ ಈ ಹನಿನ ಸ್ಕ್ರ್ಯಾಚ್ ಮಾಡಿ ಅವಕ್ಕೆ ಕೊಡ್ತೀನಿ. ಸೊ ಈ ಥರ ಡಿಸ್ಟರ್ಬ್ ಮಾಡಿದ್ರೆ ಹನಿನ ಸ್ವಲ್ಪ ಹೊತ್ತಿಗೆ ಇದನ್ನೆಲ್ಲ ಕ್ಲೀನ್ ಮಾಡ್ತೇವೆ. ಎಷ್ಟು ಅಗ್ರೆಸಿವ್ ಅಂದರೆ ಸುಮ್ಮನೆ ಕ್ಲೋಸ್ ಮಾಡಲಿಕ್ಕೂ ಬಿಡ್ತಾ ಇಲ್ಲ. ನೋಡ್ಬೋದು, ಸುಮ್ಮನೆ ಹೀಗೆ ಹೋಗೋಣ ಅಂತಂದ್ರೂ ಜೇನುಹುಳ ಭಾಳ ಕಚ್ತಾ ಇದೆ. ಭಾಳ ಅಗ್ರೆಸಿವ್ ಇದೆ ಜೇನುಹುಳ, ನೋಡ್ಬೋದು ಸ್ಟಿಂಗ್ ಮಾಡ್ತಾ ಇದೆ.